ನೀನು ದುಡ್ಡು ತಗೊಂಡಿದ್ಯಾ, ಆದ್ರೆ ಕಾಂಟ್ರಾಕ್ಟ್ ಮೇಲೆ ಇನ್ನೂ ಸೈನ್ ಮಾಡಿಲ್ಲ. ಬಿಸ್ನೆಸ್ನ ತುಂಬ ಸ್ಪೀಡಾಗಿ ಮಾಡ್ತೀಯಾ, ಸೈನ್ ಹಾಕೋದು ಮರ್ತು ಹೋಗ್ತೀಯಾ? ಕಾಂಟ್ರಾಕ್ಟ್ ಮೇಲೆ ಸೈನ್ ಮಾಡು. ಪೂಜೆಗೆ ಇನ್ನೂ 5 ನಿಮಿಷ ಅಷ್ಟೇ ಇರೋದು. ಸೀರೆ ಉಟ್ಕೊಂಡು ಕೆಳಗೆ ಬಾ.
ನಾನು ಈ ಸೀರೆನೂ ಉಡಲ್ಲ, ಕೆಳಗಡೆನೂ ಬರೋದಿಲ್ಲ. ನಿಮ್ ಲೆಕ್ಕ ಚುಪ್ತಾ ಮಾಡ್ತೀನಿ ಅಷ್ಟೇ. ತಗೊಳ್ಳಿ ನಿಮ್ಮ 5 ಲಕ್ಷದ ಸಾಲ, ಮತ್ತೆ ಈ 1 ಲಕ್ಷ ಬಕ್ಷಿಶ್. ಈ 10,000 ರೂಪಾಯಿ ನನ್ನ ಕಡೆಯಿಂದ. ಚಿಕ್ಕ ವಯಸ್ಸಲ್ಲಿ ನೆಂಟರು ಮಕ್ಕಳಿಗೆ ಬಟ್ಟೆ ಕೊಂಡ್ಕೊಳ್ಳೋಕ್ ದುಡ್ಡು ಕೊಡ್ತಾರೆ, ನಾನ್ ನಿಮ್ಗೆ ಮರ್ಯಾದೆ ಕೊಂಡ್ಕೊಳ್ಳೋದಕ್ಕೆ ಕೊಡ್ತಾ ಇದ್ದೀನಿ.